ಹರೇ ಕೃಷ್ಣ, ಎಲ್ಲರಿಗೂ ನಮಸ್ಕಾರ. ಇವತ್ತು ಮನೆಯಲ್ಲೇ ಮೆಹಂದಿ ಥರ ಒಂದು ಪೇಸ್ಟ್ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ನಾನು ಪೇರ್ಲ ಗಿಡದ ಎಲೆ ತಗೋತಾ ಇದ್ದೀನಿ, ಚಿಕ್ಕ ಚಿಕ್ಕದು ತೊಗೊಂಡಿದ್ದೀನಿ. ಆಮೇಲೆ ನಿಂಬೆ ಗಿಡದ ಎಲೆ ನಾನು ತೊಗೊಂಡಿದ್ದೀನಿ. ಇದು ಕೂಡ ತಲೆಗೆ ಹಾಕ್ತಾರೆ, ತುಂಬ ಚೆನ್ನಾಗಿ ಕೂದಲು ಬರುತ್ತೆ ನಿಂಬೆ ಗಿಡದ ಎಲೆ. ಆಮೇಲೆ ದಾಸವಾಳದ ಎಲೆ ಕೂಡ ನಾನು ತೊಗೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಕಿತ್ಕೊಂಬಿಡೋಣ ದಾಸವಾಳದ ಇದು. ಆಮೇಲೆ ದಾಸವಾಳ ಹೂ ಕೂಡ ನಾನು ತೊಗೊತಾ ಇದ್ದೀನಿ. ನಾವು ಒಂದೊಂದು ಸಲ ಮೆಹಂದಿ ಖಾಲಿ ಆಗಿಬಿಡುತ್ತೆ, ಏನಪ್ಪ ಮಾಡೋದು ಅಂದಾಗ ಈ ಥರ ನಾವು ಎಲೆಗಳಿಂದ ಮೆಹಂದಿ ಥರ ನಾವು ಉಪಯೋಗಿಸ್ಕೋಬೋದು. ಆಮೇಲೆ ಕರ್ಬೇವು ಕೂಡ ಒಂದಿಷ್ಟು ತೊಗೊಳ್ತಾ ಇದ್ದೀನಿ. ಇದೆಲ್ಲ ನಾವು ಪೇಸ್ಟ್ ನಾವು ತಲೆಗೆ ರುಬ್ಬಿ ಹಾಕ್ಕೊಂಡ್ರೆ ಕೂದಲು ಚೆನ್ನಾಗಿ ಬರುತ್ತೆ, ಆಮೇಲೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಒಂದೊಂದು ಸಲ ತಲೆ ಕೂದಲೆಲ್ಲ ಉದ್ರಿ ಅಲ್ಲಿ ಬೋಳ್ ಬೋಳಾಗಿರುತ್ತೆ, ಅಲ್ಲೂ ಕೂಡ ಕೂದಲು ಚೆನ್ನಾಗಿ ಬರುತ್ತೆ. ನೋಡಿ, ಇಲ್ಲಿ ಏನು ಸ್ಪೆಷಲ್ ಅಂದರೆ ಬಸಳೆ ಸೊಪ್ಪಿನ ಬೀಜ ನಾನು ತಗೋತಾ ಇದ್ದೀನಿ. ನೋಡಿ, ಬಸಳೆ ಸೊಪ್ಪು ಬೀಜ ಕಪ್ಪಗಿರುತ್ತಲ್ವ, ಈ ಸೀಸನಲ್ಲಿ ಬಸಳೆ ಸೊಪ್ಪು ಬೀಜ ಸಾಕಷ್ಟು ಸಿಗತ್ತೆ. ಅರ್ಧಾರ ಮನೇಲಿ ಬಸಳೆ ಸೊಪ್ಪಿದ್ರೆ ನೋಡಿ ಬೇಕಾದ್ರೆ. ನೋಡಿ, ಬಸಳೆ ಸೊಪ್ಪು ಬೀಜ ನಾನೆಲ್ಲ ಕಿತ್ಕೋತಾ ಇದ್ದೀನಿ. ಇದು ಹಿಂಗೆ ಕೈಯಲ್ಲಿ ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿದ್ರೆ ಪಿಂಕ್ ಕಲರ್ ಕಾಣಿಸುತ್ತೆ. ಆಮೇಲೆ ಇದು ದೊಡ್ಡಪತ್ರೆ ಎಲೆ ಕೂಡ ನಾನು ತೊಗೊಂಡಿದ್ದೀನಿ, ಒಂದು 4 ಎಲೆ ತೊಗೊಂಡಿದ್ದೀನಿ. ಆಮೇಲೆ ಅಲೋವೆರಾ ತೊಗೊಂಡಿದ್ದೀನಿ. ಇದನ್ನೆಲ್ಲ ಈಗ ಚೆನ್ನಾಗಿ ನೀರಲ್ಲಿ ತೊಳೆದು ಬಿಡೋಣ. ನಾವು ಇಲ್ಲಿ ಏನಕ್ಕೆ ಮೆಹಂದಿ ಕಲರ್ ಬರುತ್ತೆ ಅಂದರೆ ದಾಸವಾಳ ಇದು ಬಸಳೆ ಸೊಪ್ಪಿನ ಬೀಜ ಇರುತ್ತಲ್ಲ, ಅದು ಹಿಂಗೆ ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿ ನೋಡ್ರಿ ಪಿಂಕ್ ಕಲರ್ ಕಾಣುತ್ತೆ. ಈ ಎಲೆಗಳ ಜೊತೆ ಎಲ್ಲ ನಾವು ರುಬ್ಬ ಹಾಕ್ಕೊಂಡ್ರೆ ಮೆಹಂದಿ ಯಾವ ಥರ ಹಾಕ್ಕೊಂಡಾಗ ನಮ್ಮ ತಲೆ ಕೂದಲು ಕಾಣಿಸುತ್ತಲ್ವ, ಒಂಥರ ಚೆನ್ನಾಗಿ ಶೈನಿ ಕಾಣಿಸುತ್ತೆ, ಆಮೇಲೆ ಕೆಂಪಗೆ ಚೆನ್ನಾಗಿ ಕಾಣಿಸುತ್ತಲ್ವ, ಅದೇ ಥರ ಕಾಣಿಸುತ್ತೆ. ಇದನ್ನೆಲ್ಲ ಚೆನ್ನಾಗಿ ತೊಳೆದು ಬಿಡೋಣ ಈಗ ನೀರಲ್ಲಿ ಹಾಕಿ. ಎಲೆ ನೋಡಿ ತೊಗೊಳ್ಳಿ, ಯಾಕಂದರೆ ಎಲೆ ಹಿಂಭಾಗ ಒಂದೊಂದು ಸಲ ಚಿಕ್ಕ ಚಿಕ್ಕ ಹುಳಗಳಿರುತ್ತೆ, ನೋಡಿ ತಗೊಳ್ಳಿ. ಆ ಥರ ಏನಾರು ಹುಳ ಇದ್ದರೆ ಇನ್ನೊಂದು 4-5 ಸಲ ತೊಳೆದ್ಬಿಟ್ರೆ ಹೊರಟೋಗುತ್ತದು. ನೋಡಿ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಏನೇನು ಎಲೆ ತೊಗೊಂಡಿದ್ದೀನಿ ಅಂದರೆ ಪೇರಲ ಗಿಡದ ಎಲೆ, ದಾಸವಾಳ ಎಲೆ, ಕರಿಬೇವು, ಅಲೋವೆರಾ, ದೊಡ್ಡಪತ್ರೆ. ಆಮೇಲೆ ನೋಡಿರಿ ಈ ಅಲೋವೆರಾ ಎಲ್ಲ ಹಿಂಗೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಬಸಳೆ ಸೊಪ್ಪಿನ ಬೀಜ ತೊಗೊಂಡಿದ್ದೀನಿ, ನಿಂಬೆಹಣ್ಣಿನ ಎಲೆ ತೊಗೊಂಡಿದ್ದೀನಿ, ಕರಿಬೇವು ಸೊಪ್ಪು ತೊಗೊಂಡಿದ್ದೀನಿ. ಎಲ್ಲ ಹಾಕ್ಬಿಟ್ಟು ಮಿಕ್ಸರಲ್ಲಿ ಈಗ ರೌಂಡ್ ಹೊಡ್ಸ್ಬಿಡೋಣ. ನೋಡಿ, ಎಲ್ಲ ಹಾಕಿದ್ದೀನಿ ಈಗ. ಆಮೇಲೆ ದಾಸವಾಳ ಹೂವು ಕೂಡ ನಾನು ತೊಗೊಂಡಿದ್ದೀನಿ, ಅದು ಕೂಡ ರುಬ್ಕೊಂಬಿಡೋಣ.
ಈ ರೀತಿ ನಾವು ವಾರಕ್ಕೋ ಥರ ಈ ಥರ ಎಲೆಗಳೆಲ್ಲ ಸಿಕ್ಕಾಗ ವಾರಕ್ಕೊಮ್ಮೆ ನಾವು ಈ ಥರ ಹಚ್ಕೊಳ್ತಾ ಇದ್ದರೆ ಕೂದಲು ತುಂಬ ಚೆನ್ನಾಗಿ ಬರುತ್ತೆ. ವೈಟ್ ಆಗಿರೋ ಕೂದಲೆಲ್ಲ ಮೆಹಂದಿ ಹಾಕ್ದಾಗ ಯಾವ ಥರ ಕಲರ್ ಬಿಟ್ಕೊಂಡಿರುತ್ತೆ ಅದೇ ಥರ ಕಲರ್ ಕಾಣಿಸುತ್ತೆ. ನೋಡಿರಿ, ಈಗ ರುಬ್ಬಿರೋದು ಹೆಂಗೆ ಕಾಣಿಸ್ತಾ ಇದೆ, ಒಂಥರ ಪಿಂಕ್ ಇದೆ. ಆಮೇಲೆ ಇದಕ್ಕೆ ದಾಸವಾಳ ಎಲೆ ಹಾಕಿದ್ದೀವಲ್ಲ, ಹಂಗಾಗಿ ಒಂಥರ ಲೋಳೆ ಲೋಳೆ ಥರ ಅಂಟಂಟು ಥರ ಇರುತ್ತೆ. ತಲೆಗೆ ಹಚ್ಚಿದ್ರೆ ಬೇಗ ಕುತ್ಕೊಳ್ಳುತ್ತೆ, ಅದು ಉದ್ರಲ್ಲ. ನೋಡಿ ಯಾವ ಥರ ಒಂಥರ ಅಂಟಂಟು ಅನಿಸ್ತಾ ಇದೆ. ಬಸಳೆ ಸೊಪ್ಪಿನ ಬೀಜ ಸಿಕ್ಕಾಗ ಅದನ್ನು ಸ್ವಲ್ಪ ತೊಗೊಂಬಂದು ಈ ಥರ ಪ್ಯಾಕ್ ಹಾಕ್ಕೊಳ್ಳಿ ತಲೆಗೆ, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಅದನ್ನು ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿ ಲಿಪ್ಸ್ಟಿಕ್ ಹೇಗೆ ಹಚ್ಕೋತೀವೋ ಅದೇ ಥರ ಹಚ್ಕೋಬೋದು. ಲಿಪ್ಸ್ಟಿಕ್ ಹಾಕಿರೋ ಥರನೇ ಕಾಣಿಸುತ್ತೆ. ನೋಡಿ, ರೆಡಿಯಾಗಿದೆ ಈಗ. ಇದು ರುಬ್ಬಿರೋದಿಲ್ಲ, ಈಗ ತಲೆಗೆ ಹಚ್ಕೊಂಬಿಡೋಣ ಇದನ್ನು. ನೋಡಿ ಯಾವ ಥರ ಅಂಟಂಟಿದೆ. ಒಂದೊಂದು ಸಲ ನಾವೇನಾರು ರುಬ್ಬಾಕ್ದಾಗ ತಲೆಯಿಂದ ಉದುರುತ್ತಾ ಇರುತ್ತೆ. ಈ ಥರ ದಾಸವಾಳ ನೋಡಿ ಈಗ ರೆಡಿ ಆಗಿದೆ. ಈಗ ಹಾಕಿರೋದು ನಿಮಗೆ ಇಷ್ಟ ಆಗಿದೆ ಅಲ್ವಾ?